ವೀಕ್ಷಕರೇ ನಮಸ್ಕಾರ. ವೀರಲೋಕ ಬುಕ್ಸ್ ಪ್ರಸ್ತುತಪಡಿಸುವ ಪುಸ್ತಕತೆ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಅಂದರೆ ಸಂಚಿಕೆ ಆರಕ್ಕೆ ನಾವು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಪುಸ್ತಕ ಪುಟಾಣಿ ಪಂಟರ್ಸ್. ಅದರ ಲೇಖಕಿಯಾದಂತಹ ಅಶ್ವಿನಿ ಶಾನಭಾಗ್ ಅವರು ಇವತ್ತು ನಮ್ಮ ಜೊತೆಗೆ ಈ ಸಂದರ್ಶನದಲ್ಲಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಿಮಗೂ ಕೂಡ.
ಇತ್ತೀಚಿನ ದಿನಗಳಲ್ಲಿ ಮಕ್ಕಳ ಸಾಹಿತ್ಯ ಹೆಚ್ಚಾಗಿ ಓಡಾಡ್ತಾ ಇದೆ, ಅದು ಶುಭ ಸೂಚನೆ ಕೂಡ. ಯಾಕಪ್ಪ ಅಂತಂದ್ರೆ ವೀರಕಪುತ್ರ ಶ್ರೀನಿವಾಸ್ ಅವರು ಒಂದು ಮಾತು ಹೇಳ್ತಾರೆ, ಇವತ್ತಿನ ತಲೆಮಾರಿಗೆ ಓದಿನ ರುಚಿಯನ್ನು ಹತ್ತಿಸಿದ್ರೆ ಇನ್ನೆರಡು ತಲೆಮಾರು ಓದುಗರಿಗೆ ಬರ ಇರೋದಿಲ್ಲ ಅಂತ. ಸೊ ಇವತ್ತಿನ ಓದುಗರು ಯಾರು ಅಂತ ನಾವು ಹುಡುಕಾಡಿದ್ರೆ ಅದು ಮಕ್ಕಳು, ನಮ್ಮ ಮುಂದಿರತಕ್ಕಂಥ ಮಕ್ಕಳು. ಸೊ ಅಂತ ಮಕ್ಕಳಿಗೋಸ್ಕರ ಬರ್ತಿರ್ತಕ್ಕಂಥ ಪುಸ್ತಕ ಪುಟಾಣಿ ಪಂಟರ್ಸ್. ಈಗ ಅಶ್ವಿನಿ ಶಾನಭಾಗ್ ಅವರು ತಮ್ಮೆಲ್ಲರಿಗೂ ಪರಿಚಯ ಇರುತ್ತೆ. ಈಗಾಗಲೇ ಹರಿವು ಬುಕ್ಸಿಂದ ಅಂಕಲಿಪಿ ಅಂತ ಒಂದು ಪುಸ್ತಕ ಬಂದಿದೆ. ಅಂದ್ರೆ ಈಗ ತಾನೇ ಮಕ್ಕಳು ಮಕ್ಕಳಿಗೆ ಪುಸ್ತಕವನ್ನು ಕೊಟ್ಟರೆ ಅವ್ರು ಏನನ್ನ ಓದಬೇಕು, ಅಂಕಿ ಸಂಖ್ಯೆಗಳಾಗಿರ್ಬೋದು, I A B C D ಈ ಥರದನ್ನ ಅವರಿಗೆ ಶಾಲೆಯಲ್ಲಿ ಹೇಳ್ಕೊಡೋದಕ್ಕಿಂತ ಮನೆಯಲ್ಲಿ ಯಾರು ಬೇಕಾದ್ರೂ ಕೂಡ ಹೇಳ್ಕೊಡ್ಬೋದು ಅನ್ನುವಂಥ ಒಂದು ಪುಸ್ತಕ ಅಂಕಲಿಪಿ. ಅದರ ನಂತರದಲ್ಲಿ ಬಂದಂಥ ಪುಸ್ತಕ ಪುಟಾಣಿ ಪಂಟರ್ಸ್. ಮೇಡಮ್, ಈಗ ನಿಮ್ಮನ್ನು ಮಾತಾಡಿಸ್ತೀನಿ.
ಹೇಳಿ.
ಪುಟಾಣಿ ಪಂಟರ್ಸ್ ನಿಮ್ಮ ದೃಷ್ಟಿಯಲ್ಲಿ ಇವತ್ತಿಗೆ ಯಾಕೆ ಬೇಕಿತ್ತು ಅಂತ?
ಹಾಂ
ಅಂದ್ರೆ ನಿಮಗೆ ಬಹಳಷ್ಟು ಆಯ್ಕೆಗಳಿದ್ವು. ಯಾಕಂತಂದ್ರೆ ನೀವು ಚಿಕ್ಕಂದಿನಿಂದಲೇ ಎಸ್ ಎಲ್ ಭೈರಪ್ಪ ಅವ್ರನ್ನ ಓದ್ಕೊಂಡಿದ್ದೀರಿ, ತೇಜಸ್ವಿ ಅವ್ರನ್ನ ಓದ್ಕೊಂಡಿದ್ರಿ, ಬಹಳಷ್ಟು ಜನ ಓದ್ಕೊಂಡಿದ್ರಿ. ಸೊ ನೀವು ಜನಪ್ರಿಯ ಸಾಹಿತ್ಯ ಬರೀಬೋದಾಯಿತು, ಕತೆ ಕಾದಂಬರಿಗಳನ್ನು ಬರೀಬೋದಾಗಿತ್ತು, ಆದ್ರೆ ಮಕ್ಕಳ ಸಾಹಿತ್ಯವೇ ಯಾಕೆ ಅಂತ?
ಓಕೆ, ಇದಕ್ಕೆ ಫಸ್ಟ್ ಒಂದು ಕಾರಣ ಅಂದರೆ ನಾನೊಂದು ತಾಯಿ, ನನಗೊಂದು ಪುಟಾಣಿ ಮಗ ಇದ್ದಾನೆ. ಅವನಿಗೇನಾಗತ್ತೆ ಅಂದರೆ, ಈಗ ನಾನು ಚಿಕ್ಕಂದಿಂದನೂ ಆ ಪುಸ್ತಕಗಳ ಜೊತೆ ಬೆಳೀತಾ ಇರೋದ್ರಿಂದ ನನ್ನ ಆಸೆ ಎಂಥದ್ದು, ನನ್ನ ಮಗನೂ ಕೂಡ ಒಂಚೂರು ಪುಸ್ತಕದ ಜೊತೆಗೆ ಬರಲಿ, ಅವನ ಬಾಲ್ಯ ಪುಸ್ತಕದ ಜೊತೆಗೆ ಹೋಗಲಿ ಅಂತ ಏನು ಆಸೆ ಪಟ್ನಲ್ಲ, ಅದಕ್ಕೋಸ್ಕರ ಏನು ಮಾಡಿದೆ, ನಾನು ಪುಸ್ತಕಗಳನ್ನು ಹುಡುಕ್ಲಿಕ್ಕೆ ಶುರು ಮಾಡಿದೆ. ನಂದು ಕನ್ನಡ ಪುಸ್ತಕಗಳು ಹೆಚ್ಚಾಗಿರೋದ್ರಿಂದ ಮಗನಿಗೂ ಕನ್ನಡ ಪುಸ್ತಕನ ಹುಡ್ಕಕ್ಕೆ ಶುರು ಮಾಡಿದಾಗ ಕನ್ನಡದಲ್ಲಿ ಸ್ವಲ್ಪ ಕಡಿಮೆ ಇದೆ ಅನ್ನೋ ಒಂದು ಕೊರತೆ ನಂಗೆ ಕಾಣ್ಸಕ್ಕೆ ಶುರುವಾಯಿತು. ನಾನು ದಿನ ದಿನ ಎಷ್ಟು ಪುಸ್ತಕ ಹುಡ್ಕಕ್ಕಾಗತ್ತೆ ಅಷ್ಟು ಹುಡುಕಿ ಹೇಳ್ತಿದ್ದೆ, ಇಲ್ಲಾಂದ್ರೆ ನಾನೇ ಕಟ್ಟಿ ಹೇಳ್ತಿದ್ದೆ. ಹಂಗೆ ಮಾಡೋಕ್ಕೆ ಶುರುವಾದಾಗ ಯಾಕೆ ನಮ್ಮಲ್ಲಿ ಕನ್ನಡ ಸಾಹಿತ್ಯದಲ್ಲಿ ಮಕ್ಕಳ ಕತೆ ಪುಸ್ತಕಗಳು ಕಡಿಮೆ ಇದೆ ಅಂತ ಹುಡುಕಿ ಹುಡುಕಿ ಇದು ಮಾಡಿದಾಗ ಇಲ್ಲಿ ಏನು ಮಾಡ್ತಾರೆ ಅಂದರೆ, ಸಾಧಾರಣವಾಗಿ ಎಲ್ಲರೂ ದೊಡ್ಡವರ ಮಟ್ಟದಲ್ಲೇ ಬರೆದು ಅದನ್ನೇ ಫೇಮಸ್ ಆಗಿ ಆ ಇದಕ್ಕೆ ಹೋಗ್ಬಿಡ್ತಾರೆ. ದೊಡ್ಡ ಲೇಖಕರು ಯಾರು ಕನ್ನಡದ ಚಿಕ್ಕ ಮಕ್ಕಳಿಗೆ ಬರೆಯೋ ಪ್ರಯತ್ನ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ನಮ್ದೊಂದು ಪ್ರಯತ್ನ ಇರಲಿ. ಮತ್ತೊಂದೇನಾಗತ್ತೆ ಅಂದರೆ, ತಾಯಿ ಆದವಳಿಗೆ ಆ ಮಗುಗೇನು ಬೇಕು ಅನ್ನೋದು ಬೇಗ ಅರ್ಥ ಆಗತ್ತೆ. ಈಗ ಒಬ್ಬರಿಗೆ ಅಂದ್ರೆ ಏನಾಗುತ್ತೆ, ನನ್ನ ಮಗನ ಯಾವುದಕ್ಕೆ ನಾನು ಅಟ್ರಾಕ್ಟ್ ಮಾಡಬಹುದು, ಏನಂತ ಹೇಳಿದ್ರೆ ಅವನಿಗೆ ಬೇಗ ತಲೆಗೆ ಹೋಗತ್ತೆ ಅನ್ನೋದು ಗೊತ್ತಿರುತ್ತಲ್ಲ. ಸೊ ನಾನು ಇವಾಗ ಈ ಸಿಚುವೇಶನಲ್ಲಿ ಇದ್ದೀನಿ, ಮುಂದೆ ದೊಡ್ಡಾದ್ಮೇಲೆ ಅವನು ದೊಡ್ಡಾಗ್ತಾ ಹೋದಂಗೆ ನನ್ನ ಬರವಣಿಗೆಯ ಶೈಲಿ ಕೆಲವೊಂದ್ಸಲ ಆಗಬಹುದೇನೋ. ನನ್ಗೆ ಇವಾಗ ಅವನಿಗೆ ಹೇಳಬೇಕು ಅಂತ ಅನಿಸ್ತು. ನನ್ನ ಮಗುನ ಕಣ್ ಕಲ್ಪನೆಯಲ್ಲಿ ಇಟ್ಕೊಂಡು ಈಗಿನ ಮಕ್ಕಳಿಗೆ ಹೇಳಿದ್ರೆ ಹೆಂಗೆ ಅರ್ಥ ಆಗತ್ತೆ ಅನ್ನೋದು ನೋಡ್ಕೊಂಡು ಈ ಪುಸ್ತಕವನ್ನ ಬರೆದೆ. ಮತ್ತೊಂದೇನಂದ್ರೆ, ಇದು ಸಾಧಾರಣವಾಗಿ ನಗರದ ಮಕ್ಕಳಿಗೆ ಕನೆಕ್ಟ್ ಆಗುವಂಥ ಪುಸ್ತಕ. ನಾನು ನಗರನೇ ಯಾಕೆ ತಗೊಂಡೆ ಇದನ್ನ? ನಾನು ಗ್ರಾಮೀಣ, ನಾನು ನಾನು ಬೆಳೆದಿದ್ದು ಗ್ರಾಮೀಣ ಪ್ರದೇಶದಲ್ಲಿ ಬರಿಬಹುದಿತ್ತು. ಆದರೆ ನಮ್ಗೆ ಈಗ ಒಂದು ಅವಶ್ಯಕತೆ ಇದೆ, ನಗರದ ಮಕ್ಕಳನ್ನ ಕನ್ನಡಕ್ಕೆ ಎಳೆದು ತಗೊಂಬರೋದು. ಕೆಲವೊಂದಿಷ್ಟು ಮಕ್ಕಳು ಏನಾಗ್ತಾರೆ, ನಗರದಲ್ಲೇ ಹುಟ್ಟಿ ನಗರದಲ್ಲೇ ಬೆಳವಣಿಗೆ ಹೊಂದುತ್ತಾ ಇರ್ತಾರೆ. ಅವ್ರು ಹೆಚ್ಚು ಅಂದ್ರೆ ಹಳ್ಳಿನ ರೆಸಾರ್ಟಿಗೆ ಹೋಗಿ ನೋಡ್ತಾರೆ ಬಿಟ್ರೆ ಅವ್ರಿಗೆ ಹಳ್ಳಿಯ ವಾತಾವರಣದ ಕನೆಕ್ಟ್ ಸಿಕ್ಕಿರಲ್ಲ. ಅವ್ರಿಗೇನಾದ್ರು ನಾವು ಕಂಪ್ಲೀಟಾಗಿ ಹಳ್ಳಿಯ ವಾತಾವರಣದ ಹೇಳಿದ್ರೆ ಅವ್ರಿಗೇನೋ ಒಂಚೂರು ಕನೆಕ್ಟ್ ಆಗ್ಲಿಕ್ಕೆ ತೊಂದರೆ ಆಗ್ಬೋದು. ಪೇಟೆಯ ವಾತಾವರಣದ್ದೇ ಹೇಳಿದ್ರೆ ಬೇಗ ಪುಸ್ತಕಗಳ ಕಡೆಗೆ ಅಟ್ರಾಕ್ಟ್ ಆಗ್ಬೋದು. ಸೊ ಈ ಕಥೆಯನ್ನ ಫುಲ್ ನಾನು ಏನ್ ಮಾಡಿದೆ ಅಂದ್ರೆ ನಗರದ ವಾತಾವರಣದಲ್ಲಿ ಕಟ್ಟಿದೆ. ಮತ್ತೆ ಈ ಕಥೆಯ ಒಂದು ಎಳೆ ನನಗೆ ನಗರದಲ್ಲೇ ಸಿಕ್ಕಿರೋದ್ರಿಂದ ನನಗೆ ಅದನ್ನ ಬೆಳೆಸ್ಕೊಂಡು ಹೋಗ್ಲಿಕ್ಕೆ ಈಸಿ ಆಯ್ತು. ನನ್ನ ಕಣ್ಮುಂದೆ ನಡೆದಂಥ ಒಂದು ಚಿಕ್ಕ ಘಟನೆ, ಒಂದೇ ಎಳೆ, ಅದನ್ನ ನಾನು ಡೆವಲಪ್ ಮಾಡ್ಕೊಂಡು ಹೋದೆ. ಸೊ ಪುಟಾಣಿ ಪಂಟರ್ಸ್ ನಗರದ ಚಿತ್ರಣದಲ್ಲಿ ಪುಟಾಣಿ ಪಂಟರ್ಸ್ ಹೇಳೋ ಒಂದು ಕಥೆಯನ್ನ ಬರೆದು ಮುಗಿಸಿದೆ ನಾನು.
ಸೊ ಮುಖ್ಯವಾಗಿ ನೀವು ಒಬ್ಬ ಲೇಖಕಿಯಾಗಿ ಈ ಪುಸ್ತಕ ಬರ್ದಿಲ್ಲ, ಒಬ್ಬ ತಾಯಿಯಾಗಿ ಈ ಪುಸ್ತಕ ಬರ್ದಿದ್ದೀರಿ.
ಖಂಡಿತ ಹೌದು, ಖಂಡಿತ ಹೌದು.
ಆಗ ಮಕ್ಕಳಿಗೆ ಏನು ಕೊಡಬೇಕು ಇವತ್ತಿನ ಮಕ್ಕಳಿಗೆ, ಅವ್ರ ಮನಸ್ಸನ್ನ ಅರ್ಥ ಮಾಡ್ಕೊಂಡು ಅಂತ ಆಯಿತು.
ಹ್ಮ್
ಸೊ ಹಂಗಾಗಿ ಈಗ ನೀವು ಲೇಖಕಿ ಅಲ್ಲ, ಒಬ್ಳು ತಾಯಿ.
ಹೌದು, ಲೇಖಕಿ ಅನ್ನೋ ಪಟ್ಟ ತುಂಬಾ ದೊಡ್ಡದು, ಅದಕ್ಕೂ ಸಿಗದೇ ಇದ್ರೂ ತೊಂದರೆ ಇಲ್ಲ, ಒಂದು ಪ್ರಯತ್ನ ಮಾಡಿದ್ದೀನಿ ನಾನು.
ಮುಂದಿನ ದಿನಗಳಲ್ಲಿ ನಮ್ಮಂಥ ದೊಡ್ಡ ಮಕ್ಕಳಿಗೆ ಪುಸ್ತಕಗಳನ್ನು ಬರೆದು ತಾಯಿಯಿಂದ ಲೇಖಕಿಗೆ ಆದಷ್ಟು ಬೇಗ ಪಟ್ಟ ಸಿಗಲಿ ಅಂತ ನಾನು ಆಶಿಸ್ತೀನಿ. ಈಗ ಮಕ್ಕಳಿಗೆ ಬೇಕಾದಂಥ ಸಾಹಿತ್ಯ ಭಾಳಷ್ಟು ಬಂದಿದೆ, ಕನ್ನಡದಲ್ಲಿ ಇಲ್ಲ ಅಂತಲೇ ಹೇಳಲಿಕ್ಕಾಗೋದಿಲ್ಲ, ಬಟ್ ಕಮ್ಮಿ ಇದೆ.
ಕಮ್ಮಿ ಇದೆ.
ಬಟ್ ನಮ್ಮ ಮಕ್ಕಳಿಗೆ ಏನು ಕೊಡಬೇಕು ಅನ್ನೋದ್ರ ಬದಲಾಗಿ ಏನೋ ಒಂದು ಪುಸ್ತಕ ಮಾಡಬೇಕು ಅನ್ನೋ ಮಟ್ಟಕ್ಕೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಬಹಳಷ್ಟು ಉದಾಹರಣೆಗಳಿದೆ ಅಂಥದ್ದಕ್ಕೆ. ಸೊ ಅದಕ್ಕೆ ಹೋಲಿಕೆ ಮಾಡಿಕೊಂಡಾಗ ಇತ್ತೀಚೆಗೆ ಬಂದಂಥ ಮ್ಯಾಜಿಕ್ ಮಕ್ಕಳು ಅಥವಾ ಪುಟಾಣಿ ಪಂಟರ್ಸ್, ಅಂಕಲಿಪಿ ಈ ಥರದ ಪ್ರಯತ್ನಗಳಿದೆಯಲ್ಲ, ಮಕ್ಕಳಿಗೆ ಬರೀ ಚಿತ್ರಗಳನ್ನ ತೋರಿಸಿ ಚೀಟ್ ಮಾಡೋದಲ್ಲ, ಅವ್ರಿಗೆ ಕಥೆಯನ್ನು ಹೇಳಬೇಕು ಅನ್ನೋದು.
ಹ್ಮ್ ಹ್ಮ್
ಈಗ ಮೊದಲೆಲ್ಲ ಪಂಚತಂತ್ರದ ಕಥೆಗಳು ಅಜ್ಜ ಅಜ್ಜಿಂದಿರು ಮೊಮ್ಮಕ್ಕಳನ್ನೆಲ್ಲ ಸುತ್ತ ಕೂರಿಸ್ಕೊಂಡು ಕಥೆಯನ್ನ ಹೇಳ್ತಾ ಇದ್ರು.
ಹ್ಮ್
ಅಂದ್ರೆ ಕತೆ ಹೇಳಬೇಕಾದ್ರೆ ಮಕ್ಕಳ ತಲೆಯಲ್ಲಿ ಒಂದು ಇಮ್ಯಾಜಿನೇಷನ್ ಕ್ರಿಯೇಟ್ ಆಗ್ತಿತ್ತಲ್ಲ, ಅದು ನನಗೆ ಸ್ಟ್ರಾಂಗ್ ಮೀಡಿಯಾ ಅಂತ ಅನ್ಸುತ್ತೆ ಯಾವತ್ತಿಗೂ.
ಕ್ರಿಯೇಟ್. ಹ್ಮ್ ಹೌದು
ಆದ್ರೆ ನಾವೇನ್ ಮಾಡ್ತಾ ಇದೀವಿ, ಬರೀ ಮಕ್ಕಳಿಗೆ ಚಿತ್ರಗಳನ್ನ ತೋರಿಸೋ ಮೂಲಕ, ಅಂದ್ರೆ ಮಕ್ಕಳಿಗೆ ಕತೆ ಹೇಳಿದ್ರೆ ಅರ್ಥ ಆಗಲ್ಲ, ಚಿತ್ರ ತೋರಿಸಿದ್ರೇನೆ ಅರ್ಥ ಆಗತ್ತೆ ಅನ್ನೋದೊಂದು ನಮ್ ನಮ್ಮ ಮೈಂಡ್ ಸೆಟ್ ಅದು. ಅದು ಮಕ್ಕಳ ಮೈಂಡ್ ಸೆಟ್ ಅಲ್ವೇ ಅಲ್ಲ.
ಹೌದು. ಅಲ್ಲ ಅಲ್ಲ,
ಯಾಕಂತಂದ್ರೆ ನಮ್ಗಿಂತ ಜಾಸ್ತಿ ಏನ್ ಬೇಕಾದ್ರೂ ಇಮ್ಯಾಜಿನ್ ಮಾಡ್ಕೊಳ್ಳೋ ಅಂತ ಕೆಪಾಸಿಟಿ ಇರುತ್ತೆ ನಮ್ಗೆ.
ಅವರಿಗೆ ಪವರ್ ಜಾಸ್ತಿ. ಹಾ ಹೌದು.
ಅಂತಂದ್ರೆ ಈಗ ತಾಜ್ ಮಹಲ್ ಅಂದ್ರೆ ತಾಜ್ ಮಹಲ್ ಕಣ್ ಮುಂದೆ ಬಂದ್ಬಿಡುತ್ತೆ, ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀವಿ, ಗೂಗಲ್ ಅಲ್ಲಿ ನೋಡಿರ್ತೀವಿ, ಫೋಟೋದಲ್ಲಿ ನೋಡಿರ್ತೀವಿ, ಬಟ್ ಮಕ್ಳು ನೋಡಿರೋದಿಲ್ಲ.
ಹ್ಮ್ ಹ್ಮ್
ತಾಜ್ ಮಹಲ್ ಅಂತಂದ್ರೆ ಅವರ ಕಲ್ಪನೆಯಲ್ಲೇ ಬೇರೆ ಇನ್ನೇನೋ ಇರುತ್ತೆ. ಸೊ ಅದನ್ನ ನಾವೇನ್ ಮಾಡ್ತಾ ಇದೀವಿ ಇವತ್ತು, ಆ ಮಕ್ಕಳ ಆ ಇಮ್ಯಾಜಿನರಿ ಬೌಂಡ್ರಿ ಇತ್ತಲ್ಲ, ಅದೊಂದು ವ್ಯಾಪ್ತಿ ಇತ್ತಲ್ವಾ, ಅದನ್ನ ಚಿತ್ರ ತೋರಿಸಿ ತೋರಿಸಿ ಎಲ್ಲೋ ಒಂದ್ ಕಡೆ ಕಮ್ಮಿ ಮಾಡ್ತಾ ಇದೀವೇನೋ ಅಂತ ನಮ್ಗೆ ಅನಿಸ್ತಿತ್ತು.
ಹ್ಮ್
ಸೊ ಅದನ್ನ ಬ್ರೇಕ್ ಮಾಡ್ಲಿಕ್ಕೆ ಬಂದಂಥದ್ದು ಈ ಪುಟಾಣಿ ಪಂಟರ್ಸು, ಅಂಕಲಿಪಿ, ಮ್ಯಾಜಿಕ್ ಮಕ್ಕಳು, ಇಂಥ ಪುಸ್ತಕಗಳು ಈಗ ಉದಾಹರಣೆಯಾಗಿ ನಮಗೆ ಸಿಗ್ತಾ ಇದೆ. ಅಂದ್ರೆ ಕಥೆಯನ್ನು ಕೂಡ ಮಕ್ಕಳಿಗೆ ಹೇಳಬೇಕು. ಮತ್ತೆ ಇನ್ನೊಂದು ಏನಂತಂದ್ರೆ, ಇಷ್ಟು ದಿನ ನೀತಿ ಕಥೆಗಳು, ಪುರಾಣ ಕಥೆಗಳು, ಪಂಚತಂತ್ರದ ಕಥೆಗಳು ಅದನ್ನ ಹೇಳಿದ್ದು ಸಾಕು. ಮಕ್ಕಳಿಗೆ ಇವತ್ತಿನ ಕಥೆಗಳನ್ನ ಹೇಳೋಣ, ಸಮಕಾಲೀನ ಕಥೆಗಳನ್ನ ಹೇಳೋಣ, ವೈಜ್ಞಾನಿಕ ಕಥೆಗಳನ್ನ ಹೇಳೋಣ ಅನ್ನೋ ಪ್ರಯತ್ನದಲ್ಲಿ ಈ ಎಲ್ಲ ಪುಸ್ತಕಗಳು ಬರ್ತಾ ಇರೋದು ಒಳ್ಳೆಯದು.
ಹ್ಮ್
ಸೊ ಅದರಲ್ಲೂ ಕೂಡ ನಾನು ಇದನ್ನ ಆ ಇಷ್ಟು ದಿನ ಏನಾಗ್ತಿತ್ತು, ಮಕ್ಕಳ ಕಾದಂಬರಿ ಅನ್ನೋದು ನಾನಂತೂ ನೋಡೇ ಇಲ್ಲ.
ಹಾ ಕನ್ನಡದಲ್ಲಿ ತುಂಬಾ ಕಡಿಮೆ.
ತೀರಾ ಅಂದ್ರೆ ತೀರಾ ಎಲ್ಲೋ ಆ ಕಡಿಮೆ ಅಂದ್ರೆ ಕಡಿಮೆ.
ಕಡಿಮೆ ಅಂದ್ರೆ ನಮ್ಮ ಟೈಮಲ್ಲೂ ಕಾದಂಬರಿ ಅನ್ನೋದು ಇರ್ಲಿಲ್ಲ.
ಹ್ಮ್
ಮಕ್ಕಳ ಕಾದಂಬರಿ ನಮಗ ಸಿಗ್ತಿರೋದೇನಾಗಿತ್ತು, ಆ ಪಾಕ್ಷಿಕಗಳು, ಬಾಲಮಂಗಳ ಬರ್ತಿತ್ತು, ಚಂದಮಾಮ ಬರ್ತಿತ್ತು, ಆಮೇಲೆ ತುಂತುರು ಬರ್ತಿತ್ತು, ಪಾಕ್ಷಿ ಪಾಕ್ಷಿಕ ಮತ್ತೆ ಮಾಸಿಕ ಅಂತ ಬರ್ತಿತ್ತು.
ಕತೆಗಳು ಮಾತ್ರ ಇತ್ತು. ಹ್ಮ್ ಹ್ಮ್ ಹ್ಮ್
ಅದರಲ್ಲೂ ಚಿಕ್ಕ ಚಿಕ್ಕ ಕತೆಗಳೇ.
ಹ್ಮ್
ಅದರಿಂದ ಅದೇನ್ ಮಾಡ್ತಂದ್ರೆ ದಿನ ತಿಂಗಳಿಗೆ ನಿಮ್ಗೆ ಐದು ಪುಸ್ತಕ ಮನೆ ಟೇಬಲ್ ಮೇಲೆ ಬಂದು ಬೀಳ್ತಾ ಇದೆ ಅಂದ್ರೆ ಒಂದು ಮಗು ನ್ಯಾಚುರಲ್ ಆಗಿ ಓದುಗ ಆಗೇ ಆಗತ್ತೆ.
ಹ್ಮ್
ಮತ್ತೆ ಆವಾಗ ಒಂದು ಬೇರು ಓದುವ ಬೇರು ಗಟ್ಟಿಯಾಗಿ ಮನಸ್ಸಲ್ಲಿ ಕೂತ್ರೆ, ಬೇಕಾದ್ರೆ ನೀವು ಮಧ್ಯದಲ್ಲಿ ಹತ್ತು ವರ್ಷ ಗ್ಯಾಪ್ ತಗೊಳ್ಳಿ, ಒಂದು ದಿನ ನೀವು ಖಾಲಿ ಕೂತಾಗ ಪುಸ್ತಕದ ಕಡೆಗೆ ಕೈ ಹೋಗೋದು.
ಹ್ಮ್ ಹೌದು.
ಹೌದು, ಅದೇನಕ್ಕ ನಾ ಬೇರು ಅಷ್ಟು ಆಳವಾಗಿ ಹೋಗ್ಬೇಕಂದ್ರೆ ಮಕ್ಕಳನ್ನೇ ಟ್ರೈನ್ ಮಾಡಬೇಕು.
ಹ್ಮ್
ನಾವು ಮುಂದಿನ ಒಂದು ತಲೆಮಾರನ್ನ ನಮ್ಮ ದೊಡ್ಡ ದೊಡ್ಡ ಪುಸ್ತಕಗಳನ್ನ ಓದೋಕೆ ಮಕ್ಕಳನ್ನ ರೆಡಿ ಮಾಡ್ಬೇಕಂದ್ರೆ ಈಗಿನ ಮಕ್ಕಳಿಗೆ ಟ್ರೈನಿಂಗ್ ಕೊಡಬೇಕು. ಮುಂದೆ ನೀವು ಓದಿಲ್ಲ ಓದಿಲ್ಲ ಅಂದ್ರೆ ಪ್ರಯೋಜನ ಇಲ್ಲ. ಈಗ ನಮ್ಮನ್ನ ಹಳೆಬರು ಒಂದಿಷ್ಟು ಏನೋ ಒಂದು ಸೋರ್ಸ್ಗಳನ್ನ ಕೊಟ್ಟು ನಮ್ಮನ್ನ ಓದುಗರಾಗಿ ರೆಡಿ ಮಾಡಿದ್ರು. ಆವಾಗ ಮೊಬೈಲ್ ಇರಲಿಲ್ಲ, ಟಿ ವಿ ಇರಲಿಲ್ಲ, ಅದು ಒಂದು ನಮಗೆ ಪ್ಲಸ್ ಪಾಯಿಂಟ್ ಆಯ್ತು. ಆದ್ರೆ ಮನೇಲಿ ಪುಸ್ತಕ ತಂದು ಕೊಡ್ತಿದ್ರಲ್ಲ, ಅದೊಂದಿತ್ತು.
ಹ್ಮ್
ಬರೀ ನಮಗೆ ಟಿವಿ ಇಲ್ಲದಿದ್ರೆ ನಮಗ್ ಬಯಲಿತ್ತು, ಆದ್ರೂ ಬಯಲನ್ನು ಮುಗಿಸಿ ನಾವು ಪುಸ್ತಕ ಹಿಡಿತೀವಿದ್ವಿ ಅಂದ್ರೆ ಮನೆಯಲ್ಲಿ ಪುಸ್ತಕವನ್ನ ತಂದು ಕೊಡ್ತಿದ್ವಿ.
ಹ್ಮ್ ಹ್ಮ್
ಈಗಿನ ಪೇರೆಂಟ್ಸ್ ಅದನ್ನ ಮಾಡಲ್ಲ. ಇನ್ನು ತಂದು ಕೊಟ್ಟರು ಕೆಲವೊಬ್ರು ಇಂಗ್ಲಿಷ್ ಪುಸ್ತಕನ ತಂದು ಕೊಡ್ತಾರೆ, ಅದರಿಂದನೂ ಕನ್ನಡಕ್ಕೆ ಸ್ವಲ್ಪ ಕಡಿಮೆ.
ಹಾ, ಅದ್ರ ಬಗ್ಗೆ ನನಗೂ ನೋವಿದೆ.
ಹ್ಮ್
ಅಂದರೆ ಇಂಗ್ಲೀಷಿನಲ್ಲಿ ಇರ್ತಕ್ಕಂಥಷ್ಟು ಮಕ್ಕಳ ಪುಸ್ತಕಗಳಷ್ಟು ಸೋರ್ಸು ಕನ್ನಡದಲ್ಲಿ ಇಲ್ಲ ಅನ್ನೋದು.
ಹಾ
ಸೊ ಈಗೇನಂತಂದ್ರೆ ನಾವು ಕತೆಗಳ ಬಗ್ಗೆ ಮಾತಾಡ್ತಾ ಇದ್ವಿ, ಹಿಂದೆಗಡೆ ಎಲ್ಲ ಕತೆಗಳೇ ಬಂದು ಕಾದಂಬರಿಗಳು ಯಾವ ಬರಲಿಲ್ಲ ಮಕ್ಕಳಿಗೋಸ್ಕರ ಅಂತ.
ಹ್ಮ್
ಸೊ ಈಗ ಮಕ್ಕಳ ಕಾದಂಬರಿಗಳು ಕೂಡ ಕೂಡ ಬರ್ತಾ ಇದೆ, ಅದರಲ್ಲಿ ಪುಟಾಣಿ ಪಂಟರ್ಸ್ ಕೂಡ ಒಂದು.
ಬರ್ತಾ ಇದೆ ಬರ್
ಈಗ ಮಕ್ ಅಂದ್ರೆ ನಿಮ್ಮ ಮಕ ಮೊದಲ ಮಕ್ಕಳ ಕಾದಂಬರಿ ಇದು.
ಹೌದೌದು.
ಈ ಕಾದಂಬರಿ ಬರೆಯೋದು ಬೇರೆ, ಕತೆಗಳನ್ನ ಬರೆಯೋದು ಬೇರೆ.
ಹ್ಮ್ ಹೌದು.
ಕತೆಗಳಲ್ಲಿ ನೂರ್ ನೂರು ವರ್ಡ್ಸ್ ಅಲ್ಲಿ ಒಂದೊಂದು ಸನ್ನಿವೇಶನ ಹೇಳ್ಬಿಟ್ಟು ಹೋಗ್ಬಿಡ್ಬೋದು.
ಹ್ಮ್
ಆದ್ರೆ ಇಡೀ ಒಂದು ಪುಸ್ತಕದ ಉದ್ದಕ್ಕೂ, ಅಂದ್ರೆ ಕಾದಂಬರಿ ಉದ್ದಕ್ಕೂ ಅದದೇ ಕ್ಯಾರೆಕ್ಟರ್ಗಳನ್ನ ಮಕ್ಕಳ ಮನಸ್ಸಲ್ಲಿ ಉಳಿಸ್ಬೇಕು.
ಮತ್ತೆ ನಾವು ಅದನ್ನ ಜೀವಿಸ್ಬೇಕು. ಐದು ಕ್ಯಾರೆಕ್ಟರ್ ಇದ್ರೆ ಐದು ಕ್ಯಾರೆಕ್ಟರ್ನ ನಾವು ಜೀವಿಸ್ಬೇಕಾಗತ್ತೆ.
ಆ ಹೌದು. ಸೊ ಈ ಅಂದ್ರೆ ಮಕ್ಕಳ ಮನಸ್ಸಲ್ಲಿ ಆ ಕ್ಯಾರೆಕ್ಟರ್ಗಳನ್ನ ಉಳಿಸೋದಿಕ್ಕೆ ನೀವು ಮಾಡ್ಕೊಂಡಂತ ತಯಾರಿ ಏನು ಅಂದ್ರೆ, ಆ ಕ್ಯಾರೆ ಈಗ ಮಕ್ಕಳು ಮೆದುಳು ಚಿಕ್ಕದು ನಮ್ಗಿಂತ, ಅಂದ್ರೆ ನಾವು ಸ್ಟೋರ್ ಮಾಡ್ಕೊಳ್ಳೋಷ್ಟು ಅವಕ್ಕೆ ಮಾಡ್ಕೊಳ್ಳೋಂಥ ಕೆಪಾಸಿಟಿ ಇರೋದಿಲ್ಲ. ಸೊ ಹಂಗಾಗಿ ಪಂಚತಂತ್ರದ ಕತೆಗಳು ಯಾವಾಗಲೂ ಚಿಕ್ಕ ಚಿಕ್ಕದೇ ಇರ್ತಿತ್ತು, ಒಂದೊಂದು ಪುಟದ್ದೇ ಇರ್ತಿತ್ತು. ಅವತ್ತು ಮಲ್ಕೊಳ್ಬೇಕಾದ್ರೆ ಮಗುಗೆ ಐದು ನಿಮಿಷ ಕತೆ ಹೇಳ್ಬಿಟ್ಟು ಮುಗಿಸ್ಬಿಡ್ಬೋದಾಗಿತ್ತು. ಆದ್ರೆ ಕಾದಂಬರಿ ಹಾಗಲ್ಲ, ಇವತ್ತು ಹೇಳಿದ ಕಥೆಯನ್ನೇ ನಾಳೆ ಕಂಟಿನ್ಯೂ ಮಾಡಬೇಕು.
ಹೌದು.
ಯಾಕಂತಂದ್ರೆ ಅಷ್ಟು ಕಾದಂಬರಿನ ಒಂದೇ ದಿವಸ ಹೇಳಿ ಮಕ್ಕಳ ತಲೆಗೆ ತುರ್ಕಕ್ಕಾಗೋದಿಲ್ಲ. ಸೊ ಈ ಒಂದು ಪ್ರಾಸೆಸ್ ಅಲ್ಲಿ ನೀವು ಮಾಡ್ಕೊಂಡಂತ ತಯಾರಿ ಏನು ಮಕ್ಕಳ ತಲೆಯಲ್ಲಿ ಈ ಕ್ಯಾರೆಕ್ಟರ್ಗಳನ್ನ ಕೂರಿಸ್ಬೇಕು ಅನ್ನೋದಕ್ಕೆ?
ಆ ಮಕ್ಕಳನ್ನ ನೀಟಾಗಿ ಅಬ್ಸರ್ವ್ ಮಾಡೋದು.
ಒಂದು ಮಕ್ಕಳನ್ನ ನೀಟಾಗಿ ಅಬ್ಸರ್ವ್ ಮಾಡಿರ್ಬೇಕಾಗುತ್ತೆ. ಈಗ ನಾನು ತಾಯಿ ಆಗಿದ್ದಕ್ಕೆ ಇಪ್ಪತ್ನಾಲ್ಕು ಗಂಟೆ ನನ್ನ ಮಗನ ಜೊತೆ ಇರ್ತೀನಿ. ಮತ್ತೆ ಸಂಜೆ ಒಂದು ನಾಲ್ಕರಿಂದ ಐದು ಗಂಟೆ ಒಂದು ಎರಡು ತಾಸು ನಾವು ಮಕ್ಕಳಿರ್ತಲ್ಲ, ಹತ್ತು ಮಕ್ಕಳನ್ನ ನಾನು ಅಬ್ಸರ್ವ್ ಮಾಡ್ತೀನಿ. ಒಂದು ಮಗು ತುಂಬಾ ತುಂಟ ಇರುತ್ತೆ, ಒಂದು ಮಗು ತುಂಬಾ ಕಾಮ ಇರುತ್ತೆ, ಬಟ್ ಅದು ಟ್ರಿಕಿ ಇರುತ್ತೆ ಅಂತ ಏನೋ ಒಂದು ತುಂಟತನ ಅದು ಮಾಡೋದು ಗೊತ್ತಾಗಲ್ಲ.
ಹ್ಮ್
ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇರೋದು.
ಹ್ಮ್ ಹ್ಮ್
ಒಂದಿಷ್ಟು ನನ್ನ ಬಾಲ್ಯ, ನಮ್ದು ಬಾಲ್ಯ ಹಿಂಗೆ ಇತ್ತು, ಅದೇನೋ ಇದ್ರಲ್ಲಿ ಒಂದಿಷ್ಟು ಇನ್ಸಿಡೆಂಟ್ಗಳು ನನ್ನ ಬಾಲ್ಯದ್ದು, ನಾನು ಮಾಡಿದ ಕಿತಾಪತಿಗಳನ್ನು ಇದ್ರಲ್ಲಿ ಸೇರಿಸಿರ್ಬೋದು. ಒಟ್ಟು ನಾವು ಒಂದು ನಾವು ಅಬ್ಸರ್ವ್ ಮಾಡಬೇಕು, ಮಾಡಿದ್ದೀನಿ ನಾನು, ಇಲ್ಲ ನನ್ನೊಳಗಿಲ್ಗೋ ಒಂದು ಮಗುನ ನಾನು ಜಾಗೃತ ಮಾಡ್ಕೊಂಡಿದ್ದೀನಿ. ಅಂದ್ರೆ ನಾನಾಗಿದ್ರೆ ಈ ಬೆಕ್ಕನ್ ಮರಿ ನೋಡಿದ್ರೆ ಹೆಂಗೆ ಎಕ್ಸ್ಪ್ರೆಷನ್ ಕೊಡ್ತಿದ್ದೆ, ನನ್ನ ಎಕ್ಸ್ಪ್ರೆಷನ್ ಹೆಂಗಿರ್ತಿತ್ತು, ಆ ರೀತಿ ಒಂದಿಷ್ಟು ಮಗುವಾಗಿ ಒಂದಿಷ್ಟು ಬರೆಯೋಕ್ಕೆ ಟ್ರೈ ಮಾಡಿದ್ದೀನಿ ನಾನು ಇದನ್ನ.
ಅಂದ್ರೆ ಒಟ್ಟಿನಲ್ಲಿ ಈಗ ಮಕ್ಕಳಿಗೆ ಹತ್ರ ಆಗುವಂತ ಕ್ಯಾರೆಕ್ಟರ್ಗಳನ್ನ ಅಬ್ಸರ್ವ್ ಮಾಡಿ ನೀವು ಇಲ್ಲಿ ತಂದ್ರೆ, ಅಂದ್ರೆ ಮಕ್ಕಳು ಒಂದ್ ಕಡೆ ಸೇರಿದಾಗ ಏನೇನೆಲ್ಲ ಮಾತಾಡ್ತಾರೆ, ಯಾವ ಕ್ಯಾರೆಕ್ಟರ್ ಅವ್ರಿಗೆ ಇಷ್ಟ ಆಗುತ್ತೆ.
ಬರಿಬೇಕು. ಹ್ಮ್ ಹಾ ನೀವು ಮಗುವಾಗಿ ಒಂದು ಸಲ ಹೋಗಿ ಅವ್ರ ಜೊತೆಗಿದ್ರೆ ನಿಜವಾಗ್ಲೂ ಅದೊಂಥರ ಚಂದದ ಟೈಮ್ಗಳು, ಒಂದಿಷ್ಟು ನಮ್ಗೆ ಅನುಭವ ಸಿಗತ್ತೆ.
ಹ್ಮ್ ಹ್ಮ್
ನಿಜವಾಗ್ಲೂ ನಾವು ಬುಕ್ಕಲ್ಲಿ ಓದೋದಕ್ಕಿಂತ ಹೆಚ್ಚಿಗೆ ಅನುಭವ ಅಲ್ಲಿ ಸಿಕ್ಕೋಗತ್ತೆ.
ಹೌದು,
ಅದನ್ನೆಲ್ಲ ಅಬ್ಸರ್ವ್ ಮಾಡಿ ಬರೆಯೋಕ್ಕೆ ಟ್ರೈ ಮಾಡಿ.
ಮಕ್ಕಳು ಮನ್ಸನ್ ಪುಸ್ತಕ ಓದಿ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಮಕ್ ಮಕ್ಕಳನ್ನೇ ಓದ್ಬೇಕು.
<laughs> ಅದಾಗಲ್ಲ, ಮಕ್ಕಳಂಗೆ ಓದ್ಬೇಕು. ಇದು ಬರೆಯುವಾಗ ನಾವು ಮಗುವಾಗೆ ಬರಿಬೇಕು. ಅದಷ್ಟು ಕೊತ್ತು ಕೂತು ನಾನು ಬರೆಯುವಾಗ ಆ ಆರ್ಯನ ಕ್ಯಾರೆಕ್ಟರ್ ಬಂದಾಗ ನಾನು ಒಂಥರ ಆರ್ಯ ಹೆಂಗೆ ಥಿಂಕ್ ಮಾಡ್ತಾನೆ ಅಂತ, ಇಲ್ಲಿ ಅಪ್ಪು ಕ್ಯಾರೆಕ್ಟರ್ ಬಂದಾಗ ಅಪ್ಪು ಏನು ಥಿಂಕ್ ಮಾಡ್ತಾನೆ, ಅವ್ನು ಸ್ವಲ್ಪ ಕಾಮ್ ಹುಡುಗ, ಕಾಮ್ ಹುಡುಗ ಹೆಂಗೆ ಥಿಂಕ್ ಮಾಡ್ತಾನೆ, ಅವನು ಸ್ಲೋ ಮೆಮೊರಿ ಹೆಂಗೆ ಅವನು ವರ್ಕ್ ಮಾಡ್ತಾನೆ, ಅವನಿಗೆ ಜಾಣ್ಮೆತನನ, ಆ ರೀತಿ ಒಂದು ಸ್ವಲ್ಪ ನೋಡಿದ್ದು ನಂದು ಅನುಭವ ಎಲ್ಲ ಸೇರಿಸಿ ಬರ್ದಿರೋದು.
ಹ್ಮ್ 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 ಓಕೆ, ಈಗ ಕಾದಂಬರಿಯ ಒಳಗಡೆ ಹೋಗೋಣ.
ಹ್ಮ್
ನಾವು ಯಾವ್ದಾದ್ರು ಒಂದು ಸಿನಿಮಾ ನೋಡಿದ್ರೆ ಅಲ್ಲೊಬ್ಬ ವಿಲನ್ ಇರ್ತಾನೆ, ಸರಿನಾ?
ಹ್ಮ್
ಯಾವ್ದಾದ್ರು ಒಂದು ಕತೆ ತಗೊಂಡ್ರೆ ಹೀರೋಗೆ ಆಪೋಸಿಟ್ ಆಗಿ ಅಥವಾ ಅವನಿಗೆ ಏನಾದರೂ ಕೆಟ್ಟದ್ ಮಾಡಬೇಕು ಅನ್ನೋ ಕಾರಣಕ್ಕೆ ಒಬ್ಬ ಖಳನಾಯಕ ಅಂತ ಇರ್ತಾನೆ. ಇಲ್ಲೊಂದು ಕ್ಯಾರೆಕ್ಟರ್ ಇದೆ ಪುಟಾಣಿ ಪಂಟರ್ಸ್ ಅಲ್ಲಿ, ಕರ್ನಲ್ ಅನ್ನೋ ಒಂದು ಕ್ಯಾರೆಕ್ಟರ್, ತುಂಬಾ strict Officer, ex army.
strict character.
ಈ ಕ್ಯಾರೆಕ್ಟ್ರು ಏನ್ ಪ್ರೇರಣೆ ಈ ಕ್ಯಾರ ಅಂದ್ರೆ ನಾವು ಯಾವುದೇ ಒಂದು ಕತೆ ತಗೊಂಡ್ರೆ ಈ ತರದ ಒಂದು ಕ್ಯಾರೆಕ್ಟರ್ ಇರುತ್ತಲ್ವಾ?
ಹ್ಮ್
ಸೊ ನಿಮ್ಮ ಕಥೆಯಲ್ಲಿ ಈ ಕ್ಯಾರೆಕ್ಟರ್ ಬರೋದಕ್ಕೆ ಏನ್ ಕಾರಣ? ನಿಮ್ಗೆ ಯಾವ್ದಾದ್ರು ಪ್ರತ್ಯಕ್ಷವಾಗಿ ಇದೆಯಾ ಆ ಕ್ಯಾರೆಕ್ಟರ್ ಅಂತ?
ಆ, ಪ್ರತ್ಯಕ್ಷವಾಗಿಲ್ಲ. ಅದು ನನಗೆ ಸ್ವಲ್ಪ ನಮ್ಮ ಇಂಡಿಯನ್ ಆರ್ಮಿ ಮೇಲಿರುವ ಒಂದು ಸ್ವಲ್ಪ ಖುಷ್ ಪ್ರೀತಿಯಾಗಿರ್ಬೋದು. ಏನಕ್ಕಂದ್ರೆ ನಾನು ಒಂದೆರಡು ಪ್ರ ಇದನ್ನ ನೋಡಿದ್ದೀನಿ. ಅವ್ರು ಬೇಕಾದ್ರೆ ಎಕ್ಸ್ ಆಗಿ ರಿಟೈರ್ಡ್ ಆಗಿ ಬಂದಿರಲಿ, ಆದ್ರೆ ಅವರು ಸಮಾಜದ ಪ್ರತಿ ಕೆಲವೊಂದು ಬಿಹೇವಿಯರನ್ನು ತೋರಿಸೋದಿರುತ್ತಲ್ಲ, ಅದು ನಿಜವಾಗ್ಲೂ ಅವರು ಅವ್ರು ಕೊನೆ ಉಸಿರುವರೆಗೂ ಮಾಡ್ತಾರೆ. ನಾನಿವಾಗ ರಿಟೈರ್ಡ್ ಆಗಿದ್ದೀನಿ, ನನಗೆ ನನಗೇನು ಕೆಲಸ ಇಲ್ಲ ಅಂತಲ್ಲ. ನಾನೊಬ್ರನ್ನಂತೂ ನೋಡಿದ್ದೀನಿ, ಈವನ್ ಅವರು ನಮ್ಮ ಏರಿಯಾದಲ್ಲೇ ಇದ್ದಿದ್ನು, ಈಗ ಅಪಾರ್ಟ್ಮೆಂಟಲ್ಲಿ ಎಲ್ಲೊಂದು ಲೈಟ್ ಹಾಕ್ಕೊಂಡಿದ್ದೆ ಅಂದ್ರೆ ನಿಮ್ಮ ಬಾಲ್ಕನಿಯಲ್ಲಿ ಲೈಟ್ ಇತ್ತು, ನ್ಯಾಷನಲ್ ವೇಸ್ಟ್ ಅದು ಅಂತ ನಮಗೆ ಹೇಳ್ತಾರೆ. ಅದು ಅವ್ರದ್ದು ಅವ್ರು ಅವ್ರೇನು ಅವ್ರು ನಮ್ಮನ್ನ ಕಿಂಡಲ್ ಮಾಡಬೇಕು ಅಂತ ಹೇಳೋದಲ್ಲ, ಅವ್ರಿಗೆ ಅದು ಅನಿಸ್ತಾ ಇರತ್ತೆ, ಇದು ನಮ್ದು ನ್ಯಾಷನಲ್ ವೇಸ್ಟ್ ಆಗ್ತದೆ, ಈ ನೀಟ್ನೆಸ್ ಕಲಿಬೇಕು ಅನ್ನೋದನ್ನ ಹೇಳ್ತಾ ಇರ್ತಾರೆ ಕೆಲವೊಂದ್ಸಲ, ಅದೊಂದಿರುತ್ತೆ. ಮತ್ತೆ ಅವ್ರು ಒಂದು ಸಲ ರಿಟೈರ್ಡ್ ಆದ್ರೂ ಅವರಿಗೆ ದೇಶದ ಪ್ರತಿ ಅವರಿಗೆ ಆ ಪ್ರಜ್ಞೆ ಇದ್ದಿರುತ್ತೆ. ಮಕ್ಕಳಿಗೆ ಸ್ವಲ್ಪ ಅದ್ರ ಬಗ್ಗೆ ಇಂಟ್ರೆಸ್ಟ್ ತೋರಿಸ್ಬೇಕು, ಅಥವಾ ಅವರು ಪ್ರೀತಿಯನ್ನ ರೂಢಿಸ್ಕೋಬೇಕು.
ಹ್ಮ್
ಅವ್ರು ಸ್ಟ್ರಿಕ್ಟ್ ಇದ್ರೂ ಕೂಡ ಅವರ ಒಳಗಡೆ ಕಾಳಜಿ ಇರತ್ತೆ. ಕೆಲವೊಂದ್ಸಲ ನಾವು ಪೇ ಪೇರೆಂಟ್ಸ್ ಏನ್ ಮಾಡ್ತೀವಿ, ಅಲ್ಲಿ ಹೋಗ್ಬೇಡಿ ಆಡಬೇಡಿ ಅಂತ ಸ್ಟ್ರಿಕ್ಟ್ ಆಗಿ ಹೇಳ್ತೀವಿ, ಆದ್ರೆ ಅವರಿಗೆ ಸಿಟ್ಟು ಬರುತ್ತೆ. ಆದ್ರೆ ನಮಗೆ ಅದರಲ್ಲಿ ಕಾಳಜಿ ಇರತ್ತೆ, ಅದು ನಮ್ಮ ಮಕ್ಳಿಗೆ ತೋರಿಸ್ಬೇಕು. ಅಂದ್ರೆ ಈಗ ಎದುರಿಗೆ ಏನ್ ಕಾಣುತ್ತೋ ಅದೇ ಇರಲ್ಲ ವ್ಯಕ್ತಿಯ ವ್ಯಕ್ತಿತ್ವ, ಅಥವಾ ಅವ್ರ ಆಶಯ ಅದೇ ಇರಲ್ಲ. ಅದ್ರ ಹಿಂದ್ಗಡೆ ಒಂದು ಒಳ್ಳೆತನ ಇದ್ದಿರಬಹುದು, ಕಾಳಜಿ ಇದ್ದಿರಬಹುದು ಅನ್ನೋದನ್ನು ಒಂದು ಮಕ್ಕಳಿಗೆ ನೀತಿಯಾಗಿ ಹೇಳಬೇಕು, ಒಂದು ಸಣ್ಣದ ಶಾರ್ಟ್ ಆಗಿ ಹೇಳಬೇಕು ಅನ್ನೋ ಒಂದು ಇದನ್ನ ಕಟ್ಟಿರೋದು ನಾನು ಅದನ್ನ. ಅದು ಕಾಲ್ಪನಿಕ ಕ್ಯಾರೆಕ್ಟರ್, ಅದು ಕಂಪ್ಲೀಟ್ ಆಗಿ ಅದನ್ನ ಹಂಗ್ ಕಟ್ಟಿ ತಗೊಂಡಿರೋದು. ಒಂದು ಇಲ್ಲಾಂದ್ರೆ ಮತ್ತೆ ಕ್ಯಾಚ್ ಮಾಡಕ್ಕೂ ಆಗಲ್ಲ, ಬರೀ ಬೆಕ್ಕಿನ ಮರಿ ಸಿಕ್ತು ಅದು ಮಾಡಿದ್ರು ಕ್ಯಾಚ್ ಮಾಡೋಕ್ಕಾಗಲ್ಲ. ಒಂದು ಹೆದರಿಕೆ ಅನ್ನೋದಿದ್ದಾಗ ಅದ್ರ ಸುತ್ತಲೂ ಕತೆ ತಗೊಂಡು ಹೋಗೋಕ್ ನಂಗೆ ಈಸಿ ಆಯ್ತು ಅದನ್ನ.
ಇಲ್ಲಿ ಒಂದು ಕಥೆಯುದ್ದಕ್ಕೂ ನೀವು ದೇಶ ಪ್ರೇಮನ ಹೇಳಿದೀರ ಒಂದು ಕ್ಯಾರೆಕ್ಟರ್ ಮೂಲಕ.
ಅಂದ್ರೆ ನಾನು ಹೇಳಬೇಕು ಅಂತ ಉದ್ದೇಶಪೂರ್ವಕವಾಗಿ ಹೇಳಿಲ್ಲ, ಇಂಡೈರೆಕ್ಟ್ ಆಗಿ ಅರ್ಥ ಮಾಡ್ಕೋಬೇಕು ಅವರು, ಮಕ್ಕಳಾಗ್ಲಿ ಹೇಳೋ ತಾಯಿ ಆಗ್ಲಿ ಅದನ್ನ ಇಂಡೈರೆಕ್ಟ್ ಆಗಿ ಹೇಳ್ಬೇಕು ಅವ್ರಿಗೆ.
ಹ್ಮ್ ಓಕೆ. ಹ್ಮ್ ಅದ್ರ ಜೊತೆಗೆ ಇನ್ನೊಂದು ಸೂಕ್ಷ್ಮ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಇನ್ನೊಂದು ಒಳನೋಟ ಏನಪ್ಪಾ ಅಂತಂದ್ರೆ, ನೀವು ಈ ಕಾದಂಬರಿ ಉದ್ದಕ್ಕೂ ತೋರಿಸಿರೋಂಥ ಪ್ರಾಣಿ ವಾತ್ಸಲ್ಯ.
ಹ್ಮ್
ಅಂದ್ರೆ ಪ್ರಾಣಿಗಳು ಕೂಡ ಮನುಷ್ಯರೇ, ಅವಕ್ಕೂ ಕೂಡ ಜೀವ ಇದೆ, ಅವಕ್ಕೂ ಕೂಡ ವಾತ್ಸಲ್ಯ ಇರುತ್ತೆ, ಮಮತೆ ಇರುತ್ತೆ, ಅವಕ್ಕೂ ಕೂಡ ಕರುಣೆ ಇರುತ್ತೆ. ಸೊ ಅವುಗಳನ್ನ ಇವತ್ತಿನ ಈ ಅಂದ್ರೆ ತುಮ್ ಇವತ್ತು ನೋಡಿ, ಯಾವುದೇ ಬೆಂಗಳೂರಿನ ಯಾವುದೇ ಬೀದಿಗಳಿಗೆ ಹೋದ್ರೂ ನಿಮಗೆ ನಾಯಿ ಬೆಕ್ಕು ಸಿಕ್ಕೇ ಸಿಗುತ್ತೆ. ಅವನ್ನ ಕೇರ್ ಮಾಡೋರು ಇರಲ್ಲ, ಎಂಥದ್ದು ಇರೋದಿಲ್ಲ, ಸುಮ್ಮನೆ ಅದ್ರ ಪಾಡಿಗೆ ಅವು ಇರ್ತವೆ.
ಹ್ಮ್
ಸೊ ಇಲ್ಲಿ ಪುಟಾಣಿ ಪಂಟರ್ಸ್ ಕಥೆಯಲ್ಲಿ ಆ ಥರದೇ ಒಂದು ಸನ್ನಿವೇಶ, ಬೆಕ್ಕು ಎಲ್ಲೋ ಮರಿ ಹಾಕಿರುತ್ತೆ, ಯಾವುದೋ ಒಂದು ಬಿಟ್ಬಿಟ್ಟಿರುತ್ತೆ.
ಹ್ಮ್ ಹ್ಮ್
ಸೊ ಅದನ್ನ ಸೇವ್ ಮಾಡಕ್ ಹೋಗುವಂಥ ಮಕ್ಕಳಲ್ಲಿ ಇದೊಂದು ಪ್ರಾಣಿ ವಾತ್ಸಲ್ಯ ತುಂಬಿದಿರಲ್ವಾ?
ಹ್ಮ್
ನೀವು ಆವಾಗಲೇ ಹೇಳಿದ್ರಿ ಯಾವುದೋ ಒಂದು ಇನ್ಸಿಡೆಂಟ್ ನೋಡಿ ಈ ಕತೆ ಸ್ಪೈಕ್ ಆಯಿತು ಅಂತ.
ಹ್ಮ್ ಹ್ಮ್
ಏನದು ಇನ್ಸಿಡೆಂಟು ಆ ಪ್ರಾಣಿ ವಾತ್ಸಲ್ಯ ಹುಟ್ಟೋದಕ್ಕೆ?
ಇನ್ಸಿಡೆ ಇನ್ಸಿಡೆಂಟ್ ಏನಾಗಿತ್ತು ಅಂದ್ರೆ, ನಮ್ಮದೇ ಲೇಔಟಲ್ಲಿ ಅದು ಆ್ಯಕ್ಚುಲಿ ಮಕ್ಕಳದ್ದು ಸ್ವಲ್ಪ ಅಧಿಕ ಪ್ರಸಂಗತನೂ ಇತ್ತು.
ಹ್ಮ್
ಆ ಮಗ ಆ ಮರಿಗಳಿಗೆ ತಾಯಿ ಇತ್ತಿರ್ಬೇಕು, ಬಟ್ ಇವರಿಗೆ ಬೆಕ್ಕಿನ ಮರಿ ಕಂಡಾಗ ಎತ್ಕೊಂಬಂದ್ಬಿಟ್ಟಿದ್ದಾರೆ.
ಹ್ಮ್
ಎತ್ಕೊಂಡ್ಬಂದು ಗ ಅಪಾರ್ಟ್ಮೆಂಟಲ್ಲಿ ಫುಲ್ ಗಲಾಟೆ ಆಗಿದೆ, ಆಮೇಲೆ ತೊಗೊಂಡೋಗಿ ಬಿಟ್ಟಿದ್ದಾರೆ. ಇದಿಷ್ಟೇ ಒಂದು ಲೈನ್, ಇದು ನನಗೆ ಒಂದು ಲೈನ್ ಆಗಿ ಸಿಕ್ಕಿರೋದು.
ಹ್ಮ್ ಹ್ಮ್
ಆದರೆ ಅಕಸ್ಮಾತು ಆ ಮರಿಗೆ ತಾಯಿ ಇಲ್ಲದೆ ಹೋಗಿದ್ರೆ ಆವಾಗ ನನಗೆ ಮತ್ತೆ ಅಯ್ಯೋ ತಾಯಿ ಇಲ್ದಿದ್ರೆ ಆ ಮರಿಗಳು ಪಾಪ, ನನ್ನ ಮಗು ಹಂಗೆ ಆ ಮಗುಗಳು ಇದಾಗ್ತಿದ್ವಲ್ಲ ಪಾಪ, ಅದು ಚಿಕ್ಕ ಮರಿಗಳಲ್ಲ ಅಂತ ನನ್ನ ಮನಸ್ಸಿಗೆ ಅನ್ನಿಸ್ತು.
ಹ್ಮ್ ಹ್ಮ್
ಹಂಗಾದಾಗ ಈ ನನ್ನ ಮಗ ಆದ್ರೆ ಹೆಂಗೆ ರಿಯಾಕ್ಟ್ ಮಾಡ್ತಿದ್ದಾನೆ? ಚಿಕ್ಕವರಿದ್ದಾಗ ನಾವ್ ಹೆಂಗಾಗಿತ್ತಂದ್ರೆ ಬೀದಿಯಲ್ಲಿ ಯಾವ್ದು ನಾಯಿ ಮರಿ ಕಂಡ್ರು ಇತ್ಕೊಂಡ್ ಮನೆಗೆ ಬಂದ್ಬಿಡ್ತಿದ್ದೆ ನಾನು.
ಹ್ಮ್
ನಮಗಲ್ಲಿ ಮನ್ ನಮ್ದು ಸ್ವಂತ ಊರಲ್ಲ ಆದದ್ದಕ್ಕೆ ಯಾರು ಹೇಳ್ತಿರ್ಲಿಲ್ಲ, ಕೇಳ್ತಿರ್ಲಿಲ್ಲ. ಇಲ್ಲೆಲ್ಲ ಯಾವ್ದಾದ್ರು ಮರಿನ ಕರ್ಕೊಂಬಂದು ಮನೇಲಿ ಸಾಕ್ತೀನಿ ಅಂದ್ರೆ ಕೊಡೋಕ್ಕೂ ಆಗಲ್ಲ. ನನ್ನ ಮಗ ಎಷ್ಟೋ ಸಲ ಕೇಳ್ತಾನೆ, ಅಮ್ಮ ಒಂದು ನಾಯಿ ಸಾಕಣ ಅಂತ. ನಮಗೆ ಪರ್ಮಿಷನ್ ಇಲ್ಲ, ನಾವು ಸಾಕಕ್ಕಾಗಲ್ಲ, ಅದೊಂದಿರತ್ತೆ. ಆ ಹಂಗಾಗಿ ಏನಾಯ್ತು ಅಂದ್ರೆ ನಾನೇನ್ ಮಾಡಿದೆ ಅಂದ್ರೆ ಆ ಮರಿ ಇದಾಗೋಗುತ್ತೆ. ಮತ್ತೆ ಮಕ್ಕಳಿಗೆ ಈ ಸಮಾಜದ ಚೌಕಟ್ಟಿನ ಗೊಂದಲ ಇರಲ್ಲ, ಅವ್ರಿಗೆ ಆ ಮರಿನ ಕಾಪಾಡ್ಬೇಕನ್ನೋದಷ್ಟೇ ಇಂಟೆನ್ಷನ್, ಅದು ಕರುಣೆ, ಅದನ್ನ ಕಾಪಾಡ್ಬೇಕನ್ನೋದಷ್ಟೇ ಇರತ್ತೆ. ನಮಗೆ ದೊಡ್ಡವರಿಗೆ ಈ ಸಮಾಜಿನ ಚೌಕಟ್ಟು ಅದು ಇದು ರೂಲ್ಸು ರೆಗ್ಯುಲೇಷನ್ ಎಲ್ಲ ನಮಗಿರೋದು. ಅವ್ರು ಎಷ್ಟು ಇನ್ನೋಸೆಂಟ್ ಆಗಿ ಬೇಡ್ಕೋತಾರೆ, ನನ್ಗೆ ಈ ಮರಿನ ಕಾಪಾಡಕ್ ಇದು ಮಾಡಿ. ಮತ್ತೆ ಆ ಮರಿನ ಕಾಪಾಡಕ್ಕಾಗಲ್ಲ ಅಂದಾಗ ಅವ್ರು ಏನೇನ್ ಮಾಡಕ್ ರೆಡಿ ಆಗ್ತಾರೆ.
ಅವ್ರು ಎಷ್ಟು ಸ್ಯಾಕ್ರಿಫೈಸ್ ಮಾಡಕ್ಕೆ ರೆಡಿ ಇರ್ತಾರೆ. ಅವರಿಗೆ ಆ ಚಂದ ಎತ್ತದೆಲ್ಲ ಅವ್ರಿಗೆ ಗೊತ್ತೇ ಇಲ್ಲ, ಆದ್ರೆ ಅದನ್ನ ಕಲ್ತ್ಕೊಂಡು ಆ ಮರಿಗೋಸ್ಕರ ಮಾಡ್ತಾರೆ.
ಹ್ಮ್
ಅವ್ರಿಗೆ ಬೇಕಾದ್ರೆ ಚಾಕ್ಲೇಟ್ ಬೇಕಂದ್ರೆ ಅವ್ರ ಅಪ್ಪ ಅಮ್ಮ ತೆಗೆಸ್ಕೊಡ್ತಾರೆ, ಮರಿಗೆ ದುಡ್ಡು ಕೊಡಕ್ಕೆ ರೆಡಿ ಇರಲ್ಲ ಅಲ್ಲ.
ಹೌದು ಹೌದು.
ಹಂಗಾದಾಗ ಅವ್ರು ಒಗ್ಗಟ್ಟಿನಲ್ಲಿ ಕೆಲಸ ಮಾಡ್ಬೇಕಾಗತ್ತೆ. ನಾಲ್ಕು ಜನ ಸೇರ್ಕೊಂಡು ಹೋಗಿ ಎಲ್ಲರ ಹತ್ರ ಕೇಳಿ ಮಾಡಿ ಒಟ್ಟು ಗುದ್ದಾಡ್ತಾರಲ್ಲ, ಒಂದು ಸಂಘಟನೆನೂ ಬೇಕು.
ಹ್ಮ್ ಹ್ಮ್
ಇಂಡೈರೆಕ್ಟ್ ಆಗಿ ಆ ಸಂಘಟನೆ ಒಗ್ ಈಗ ಒಗ್ಗಟ್ಟಿನಲ್ಲಿ ಬಲವಿದೆ ಅಂದ್ರೆ ಅರ್ಥ ಆಗಲ್ಲ. ನಾಲ್ಕು ಜನ ಸೇರ್ಕೊಂಡು ಮಾಡಿ ಅಂದ್ರೆ ಎರಡರದ್ದು ಅರ್ಥ ಒಂದೇ.
ಹ್ಮ್
ನಾನು ಹೇಳ್ತಾ ಇರೋ ಎರಡರದ್ದು ಅರ್ಥ ಒಂದೇ, ಹೇಳಿರೋ ಮೆಥಡ್ ಬೇರೆ. ಅವ್ರು ನಾಳೆ ಈ ಕತೆ ಓದೋರು ಯಾವುದೋ ಒಂದು ಕೆಲಸದಲ್ಲಿ ಓಕೆ ನನ್ನ ಹತ್ರ ಆಗ್ತಿಲ್ಲ ಅಂದ್ರೆ ಇನ್ನೊಬ್ಬರನ್ನ ಗ್ರ್ಯಾಬ್ ಮಾಡ್ಕೊಂಡ್ ಬಂದ್ಕೊಂಡು ನಾನು ಹಿಡ್ಕೊಂಬಂದು ಈ ಕೆಲಸ ಮಾಡೋಣ ಅಂತ ಆಲೋಚನೆ ಮಾಡಿದ್ರೆ ನನ್ನ ಆಶಯ ಸಾರ್ಥಕ.
ಆಗ್ಲಿ, ಈ ಯಾವುದೇ ಮಕ್ಕಳಿಗೆ ಈ ಪುಸ್ತಕ ಓದಿದ ಮೇಲೆ ಪ್ರಾಣಿಗಳ ಕಂಡ್ರೆ ಅದ್ರ ಬಗ್ಗೆ ಸ್ವಲ್ಪನಾದ್ರೂ ಒಲವು ಮೂಡುತ್ತೆ ಖಂಡಿತ, ಅದಂತೂ ಹೌದು.
ಹ್ಮ್
ಅದರಲ್ಲಿ ನೀವು ಯಶಸ್ಸಾಗಿದ್ದೀರಿ. ಆ, ಹೀಗೆ ಇನ್ನಷ್ಟು ಮಕ್ಕಳಲ್ಲಿ ಅಂದ್ರೆ ಮಕ್ಕಳ ಮನೋವಿಕಾಸಕ್ಕೆ ಬೇಕಾದಂತಹ ಕಂಟೆಂಟ್ಗಳನ್ನ ಹೀಗೆ ಬರಿತಾ ಇರಿ. ಇನ್ನೊಂದು ಕಟ್ಟ ಕಡೆಯ ಪ್ರಶ್ನೆ ಕೇಳ್ತೀನಿ. ಮಕ್ಕಳ ಸಾಹಿತ್ಯದ ಅಥವಾ ಮಕ್ಕಳ ಮನೋವಿಕಾಸದ ದೃಷ್ಟಿಯಿಂದ ನಿಮ್ಮ ಮುಂದಿನ ಪ್ರಾಜೆಕ್ಟ್ ಏನು ಏನಿರ್ಬೋದು, ಅಥವಾ ಇದ್ರದ್ದು ಏನಾದ್ರೂ ಪಾರ್ಟ್ ಟು ಬರುತ್ತಾ? ಮಕ್ಕಳಿಗೆ ನಿಮ್ಮ ಕಡೆಯಿಂದ ಏನು ಸಿಹಿ ಸುದ್ದಿ?
ಅದು ಬರವಣಿಗೆ ಹೇಳೋದೊಂಥರ ಚಟ ಹೇಳದಂಗೆ, ಅದ್ರದ್ದು ಇಷ್ಟು ದಿನ ನನಗೆ ಅದ್ರದ್ದು ಚಟ ಹತ್ತಿರ್ಲಿಲ್ಲಾಗಿತ್ತು.
ಹ್ಮ್
ಇವಾಗ ಅದು ಒಂದ್ಸಲ ಶುರು ಮಾಡಿದ ತಕ್ಷಣ ನಾನೀಗೇನು ಬರ್ದೇ ಬಿಡ್ತೀನಲ್ಲ, ಅದ್ರ ತಲೆಯಲ್ಲಿ ಒಂದಿಷ್ಟು ಕೊಳಿಸ್ತಾ ಇದ್ದೀನಿ. ಯಾವಾಗ ಅಂದ್ರೆ ಗೊತ್ತಿಲ್ಲ, ಅದನ್ನ ಕರೆಕ್ಟಾಗಿ ಇದಕ್ಕಿಂತನೂ ಚೆನ್ನಾಗಿ ಇನ್ನು ಬರ್ದಾಗ ಹೆಂಗೆಂಗೋ ಬರೆಯೋಕ್ಕಾಗಲ್ಲ, ನೀಟಾಗಿ ಒಂಚೂರಾರು ಸರಿ ಮಾಡಿ ಬರಿಬೇಕು.
ಹ್ಮ್ ಹ್ಮ್
ಹಂಗೆ ಏನಾದ್ರು ಒಂದು ಸರಿಯಾಗಿ ಸಿಕ್ಕಿದ್ರೆ ಬರೆಯುವ ಆಶಯ ಅಂತೂ ಇದೆ. ಹೆಚ್ಚಾಗಿ ಇನ್ನೊಂದು ಸ್ವಲ್ಪ ದಿನ ಮಕ್ಕಳ ಸಾಹಿತ್ಯದಲ್ಲೇ ಇನ್ನೊಂದು ಸ್ವಲ್ಪ ಕೊಡುಗೆ ಏನೋ ಒಂದು ಚ ಟ್ರೈ ಮಾಡೋಣ, ಇನ್ನೊಂದು ಚೂರು ಮಕ್ಕಳಿಗೆ ಕೊಡೋಣ ಅನ್ನೋ ಆಸೆ ಇದೆ.
ಹ್ಮ್
ನೋಡೋಣ, ಖಂಡಿತ ಟ್ರೈ ಮಾಡ್ತೀನಿ.
ಇನ್ನೊಂದು ಕಟ್ಟ ಕಡೆಯ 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 ಪ್ರಶ್ನೆ ಅಂದ್ರೆ, ನೀವು ಮಕ್ಕಳ ಸಾಹಿತ್ಯನ ಆರಿಸ್ಕೊಂಡ್ರಿ ಅಲ್ವಾ? ಈಗ ಆಲ್ರೆಡಿ ಎರಡು ಪುಸ್ತಕ ಆಯಿತು, ಭಾಳಷ್ಟು ಪ್ರತಿಕ್ರಿಯೆಗಳು ಬಂದಿರುತ್ತೆ, ಭಾಳಷ್ಟು ಮಕ್ಕಳು ಪತ್ರಗಳು ಕೂಡ ಬರ್ದಿರ್ತಾರೆ, ನಿಮಗೆ ಫೋನ್ ಮಾಡಿ ಮಾತಾಡಿರ್ತಾರೆ, ಅಥವಾ ಎಲ್ಲೋ ಸಿಕ್ಕಿದಾಗ ನಿಮ್ಮನ್ನು ಮಾತಾಡ್ಸಿರ್ತಾರೆ.
ಹಾಂ ಹಾಂ ಅಂದ್ರೆ ಈ ಕತೆಗಳನ್ನ ನಮ್ಮ ಏರಿಯಾದಲ್ಲಿ ಮಕ್ಕಳಿಗೆ ಕೊಟ್ಟಾಗ ಆಂಟಿ ಇದು ನಂಗೆ ತುಂಬಾ ಇಷ್ಟ ಆಯ್ತು ಹೇಳಿದ್ದೆಲ್ಲ ಪ್ರತಿಕ್ರಿಯೆಗಳು ಬಂದಿದ್ದಿದೆ.
ಹ್ಮ್ ಸೊ ಇದನ್ನೆಲ್ಲ ಆ, ಗಮನಿಸಿದಾಗ ನಿಮಗೆ ನೀವು ಮಕ್ಕಳ ಸಾಹಿತ್ಯನ ಆಯ್ಕೆ ಮಾಡ್ಕೊಂಡ್ರಲ್ಲ, ಆ ಆಯ್ಕೆ ಎಷ್ಟರ ಮಟ್ಟಿಗೆ ಸರಿ ಅನ್ಸುತ್ತೆ ನಿಮಗೆ?
ಹಂಡ್ರೆಡ್ ಪರ್ಸೆಂಟ್ ಸರಿ ಅನ್ಸುತ್ತೆ. ಏನಕ್ಕಂದ್ರೆ ನಾನು ಇವಾಗ ಇರೋ ಫೇಸು ನನಗೆ ಮಕ್ಕಳ ಸಾಹಿತ್ಯಕ್ಕೆ ಹೆಚ್ಚು ಪೂರಕವಾಗಿದೆ.
ಹ್ಮ್
ನನಗೆ ನಾನು ಹತ್ತು ಪುಸ್ತಕ ಓದಿದ್ರೆ ಎರಡು ಪುಸ್ತಕ ಮಗಂಗೋಸ್ಕರ ಮಕ್ಕಳ ಸಾಹಿತ್ಯ ಓದ್ತಾ ಇದ್ದೀನಿ.
ಹ್ಮ್
ಕನ್ನಡ ಒಂದೇ ಅಲ್ಲ, ಬೇರೆ ಲ್ಯಾಂಗ್ವೇಜ್ಗಳನ್ನು ಓದ್ತಾ ಇರ್ತೀನಿ. ಅಲ್ಲಿ ಏನು ನಡೀತಾ ಇದೆ ಅನ್ನೋದನ್ನ ಸ್ವಲ್ಪ ಗ್ರ್ಯಾಬ್ ಮಾಡ್ತಾ ಇದ್ದೀನಿ. ನಾನು ಮಕ್ಕಳ ಜೊತೆ ಬೆರೆಯೋ ಟೈಮ್ ಜಾಸ್ತಿ ಇದೆ ಇವಾಗ.
ಹ್ಮ್
ಮುಂದೆ ಸ್ವಲ್ಪ ದೊಡ್ಡ ಆದ್ಮೇಲೆ ನನ್ಗೆ ಆ ಗ್ಯಾಪ್ ಬಿದ್ದೋಗ್ಬಿಡು ಹೋಗ್ಬೋದು. ಮತ್ತೊಂದು, ಈ ನಾನು ನಾನು ಸುಮಾರು ಸಲ ಇದನ್ನ ಎಕ್ಸ್ಪೀರಿಯನ್ಸ್ ಮಾಡಿದ್ದೇನೆ. ಈ ತಾಯ್ತನ ಅನ್ನೋದಿದೆಯಲ್ಲ, ಅದು ಸೆಕೆಂಡ್ ಬಾಲ್ಯ.
ಹ್ಮ್
ಈಗ ನಾನು ಮತ್ತೊಂದು ಬಾಲ್ಯದಲ್ಲಿದ್ದೀನಿ. ಸೊ ಈ ಟೈಮನ್ನು ಯೂಸ್ ಮಾಡಿಕೊಂಡ್ರೆ ಒಂದಿಷ್ಟೇನೋ ಒಂದು ಚೆನ್ನಾಗಿರೋ ಕಂಟೆಂಟ್ ಬರಬಹುದೇನೋ.
ಹ್ಮ್
ಇನ್ನೊಂದು ಸ್ವಲ್ಪ ಟೈಮ್ ಇದೆ. ಖಂಡಿತವಾಗ್ಲೂ ನಾನು ಆರಿಸ್ಕೊಂಡಿರೋದು ನನಗೆ ಸಂತೃಪ್ತಿ ಇದೆ. ಮಕ್ಕಳ ಸಾಹಿತ್ಯನೇ ಬರಿಬೇಕು ಅಂತ ಕೂತಿರೋದು ಒಂದು ಹಂಗೆ ಇಂಟೆನ್ಷಲಿ ಕೂತಿರೋದಲ್ಲ, ಏನೋ ಟ್ರೈ ಮಾಡಿರೋದು ನನಗೆ ಖುಷಿ ಕೊಟ್ಟಿದೆ.
ಹ್ಮ್ ಆಗಲಿ, ಶುಭವಾಗಲಿ ನಿಮ್ಮ ಮುಂದಿನ ಸಾಹಿತ್ಯ ಕೃಷಿಗೆ. ಇನ್ನಷ್ಟು ಮಕ್ಕಳನ್ನ ಇಂಥ ಕೃತಿಗಳ ಮೂಲಕ ತಲುಪಿ ನೀವು ಇನ್ನಷ್ಟು ಎತ್ತರದ ಮಟ್ಟದಲ್ಲಿ ಗುರುಸ್ಕೊಳ್ಬೇಕಾಗಿದೆ. ಇನ್ನಷ್ಟು ಪುಸ್ತಕಗಳು ಬರಲಿ, ಒಂದಷ್ಟು ಪ್ರಶಸ್ತಿ ಪುರಸ್ಕಾರಗಳೆಲ್ಲವೂ ಕೂಡ ನಿಮಗೆ ಸಿಗಲಿ.
ಅಯ್ಯೋ,
ಯಾಕಂತಂದರೆ ಇವತ್ತಿಗೆ ಅದು ನಮಗೇನಾಗಿದೆ, ತುಂಬ ಮಚ್ ನೀಡೆಡ್ ಅನ್ನೋ ಥರ ಆಗಿದೆ. ಇವತ್ತಿನ ಮಕ್ಕಳಿಗೆ ನಾವು ಏನನ್ನು ಕೊಡಬೇಕು, ಏನನ್ನು ಓದಿಸ್ಬೇಕು ಅಂತ. ಆ ಹಾದಿಯಲ್ಲಿ ನಿಮ್ಮ ಪ್ರಯತ್ನಗಳು ಶ್ಲಾಘನೀಯ. ಸೊ ವೀರಲೋಕ ಬುಕ್ಸಿನ ಪುಸ್ತಕತೆ ವಿಶೇಷ ಕಾರ್ಯಕ್ರಮಕ್ಕೆ ಬಂದು ಸಂದರ್ಶನಕ್ಕೆ ಜೊತೆಯಾಗಿದ್ದಕ್ಕೆ ನಿಮಗೆ ವೀರಲೋಕ ಬುಕ್ಸ್ ಕಡೆಯಿಂದ ಧನ್ಯವಾದ.
ನಾನೇನು ದೊಡ್ಡ ಬರಹಗಾರ್ತಿ ಏನಲ್ಲ, ಎಲ್ಲೋ ಒಂದು ಚಿಕ್ಕದೊಂದು ಐವತ್ತೈದು ಪುಟದೊಂದು ಪುಟ್ಟ ಪುಸ್ತಕ ಬರೆದಿದ್ದೀನಿ ಅಷ್ಟೇ. ಆದರೂ ನನಗೊಂದು ನನ್ನ ಅನಿಸಿಕೆಯನ್ನು ಹೇಳೋಕ್ಕೆ ಅಥವಾ ನನ್ನ ಪುಸ್ತಕದ ಬಗ್ಗೆ ಒಂದು ನಾಲ್ಕು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ವೀರಲೋಕ ತಂಡಕ್ಕೆ ತುಂಬ thanks. ಮತ್ತೊಂದು ಸಣ್ಣ ರಿಕ್ವೆಸ್ಟ್ ಇದೆ, ಸ್ವಲ್ಪ ಎಲ್ಲ ಜನರು ತಲುಪೋದ್ರಿಂದ ಪಾಲಕರಲ್ಲಿ ನನ್ನ ವಿನಂತಿ, ದಯವಿಟ್ಟು ಮಕ್ಕಳಿಗೆ ಪುಸ್ತಕ ಕೊಡಿಸಿ, ಮಕ್ಕಳನ್ನ ಪುಸ್ತಕದ ಜೊತೆ ಬೆಳೆಸಿ. ಪುಸ್ತಕ ಓದಿಸೋದ್ರಿಂದ ಮಕ್ಕಳ ವಿಕಾಸಕ್ಕಾಗೋ ಒಂದು ಇದು ಅದು ತುಂಬ ಸೈಂಟಿಫಿಕ್ ಕೂಡ. ಅದು ನನಗದರ ಅನುಭವನೂ ಇದೆ, ನಾನು ಅದನ್ನ ತುಂಬ ಗಾಢವಾಗಿ ನಂಬುತ್ತೀನಿ. ನಾನು ಅದನ್ನ ಪುಸ್ತಕ ಕೊಡಿಸಿ. ನಿಮಗೆ ಅನಿವಾರ್ಯವಾಗಿ ಇಂಗ್ಲೀಷ್ ಪುಸ್ತಕ ನಾಲ್ಕು ಪುಸ್ತಕ ಕೊಡಿಸುವಾಗ ಎರಡು ಪುಸ್ತಕ ಕನ್ನಡ ಪುಸ್ತಕಕ್ಕೆ ಹೋಗಿ ಅದರಲ್ಲಿ ಏನೋ ಒಂದು ದೊಡ್ಡ ಕ್ವಾಂಟಿಟಿ, ಅದರಲ್ಲಿ ಕ್ವಾಲಿಟಿ ಅಂತೆಲ್ಲ ಹೋಗ್ಬಿಟ್ಟು ಜಸ್ಟ್ ಎಳ್ಕೊಂಬಂದು ಮಕ್ಕಳನ್ನ ಪುಸ್ತಕಗಳಿಗೆ ಎಳ್ಕೊಂಬರ್ತಾ ಹೋಗಿ. ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಇನ್ನೂ ಮಕ್ಕಳ ಸಾಹಿತ್ಯದ ಬಗ್ಗೆ ತುಂಬ ಕೆಲಸ ಆಗಬೇಕು. ಈ ಥರ ಪುಸ್ತಕ ಒಂದೇ ಅಲ್ಲ, ಮಾಸಿಕ ಪಾಕ್ಷಿಕಗಳಂಥ ಪುಸ್ತಕಗಳು ಬರಬೇಕು. ಮಕ್ಕಳಿಗೆ ಅದೇ ಮೇನ್ ಇಂಪ್ಯಾಕ್ಟ್ ಆಗೋವಂಥದ್ದು. ಕನ್ನಡ ಸಾಹಿತ್ಯದಲ್ಲಿ ಮಕ್ಕಳ ಪುಸ್ತಕಕ್ಕೆ ಮತ್ತೂ ಒಂಚೂರು ನಿಮ್ಮ ವೀರಲೋಕದಂಥವರು, ಎಲ್ಲ ಪಬ್ಲಿಕೇಶನ್ ಹೌಸ್ ಅವರು ಮಕ್ಕಳ ಇದಕ್ಕೋಸ್ಕರನೇ ಒಂದಿಷ್ಟು ಸಮಯವನ್ನ ಇದನ್ನ ತೆಗೆದಿಟ್ಟು ಬೆಳವಣಿಗೆ ಹೊಂದಿಸಿ ಅದನ್ನ ಅಂತ.
ಖಂಡಿತ, ಯಾಕಂತಂದ್ರೆ ನೀವು ನೋಡಿರ್ಬೋದು, ಪುಸ್ತಕ ಸಂತೆ ಎರಡಕ್ಕೆ ನಾವು ಮಕ್ಕಳನ್ನು ಕೂಡ ಕರೆಸಿದ್ವಿ.
ಹ್ಮ್
ಮಕ್ಕಳಿಗೆ ಅಟ್ರಾಕ್ಟ್ ಆಗುವಂತಹ ಆಕ್ಟಿವಿಟೀಸ್ಗಳನ್ನೆಲ್ಲ ನಾವು ಚಟುವಟಿಕೆಗಳನ್ನ ಅಲ್ಲಿ ಇರಿಸಿದ್ವಿ.
ಹೌದು,
ಸೊ ವೀರಲೋಕ ಆ ದೃಷ್ಟಿಯಿಂದ ಇನ್ನಷ್ಟು ಕೆಲಸಗಳನ್ನ ಹಮ್ಮಿಕೊಂಡಿದೆ. ಅದು ಮುಂದಿನ ದಿನಗಳಲ್ಲಿ ನಿಮ್ಮೆಲ್ರಿಗೂ ಗೊತ್ತಾಗುತ್ತೆ.
ವೀರಲೋಕದಿಂದ ಬಂದಿರೋ ಎರಡು ಪುಸ್ತಕನೂ ತುಂಬಾ ಚೆನ್ನಾಗಿದೆ. ಕಥಾ ಸರಸಾಗರನು ನಾನು ಓದಿದ್ದೀನಿ, ಹವಳ ದ್ವೀಪನ ಹವಳ ದ್ವೀಪ ಮತ್ತೂ ಚೆನ್ನಾಗಿದೆ. ಅಂದ್ರೆ ಈಗಿನ ಇದಕ್ಕೆ ಸ್ವಲ್ಪ ಮತ್ತೂ ಹೆಚ್ಚಿನ ರಿಲೇಟೆಡ್ ಆಗಿ ಅದು ಎರಡೂ ಪುಸ್ತಕ ಚೆನ್ನಾಗಿದೆ. ಮತ್ತು ಮಕ್ಕಳ ಸಾಹಿತ್ಯಕ್ಕೆ ಮತ್ತೂ ಬರಬೇಕು. ನೀವು ಅಲ್ಲಿ ಎರಡು ಪುಸ್ತಕ ಮಾಡೋದು ಕಡಿಮೆ ಆದ್ರೂ ಅಡ್ಡಿಲ್ಲ, ಮಕ್ಕಳ ಪುಸ್ತಕ ನಾಲ್ಕು ಜಾಸ್ತಿ ಮಾಡಿ.
ಖಂಡಿತ ಮಾಡೋಣ. ವೀಕ್ಷಕರೇ, ಇಷ್ಟು ಇವತ್ತಿನ ಸಂಚಿಕೆ. ಪುಟಾಣಿ ಪಂಟರ್ಸ್ ಪುಸ್ತಕ ಎಲ್ಲ ಪುಸ್ತಕ ಮಳಿಗೆಗಳಲ್ಲೂ ಕೂಡ ಲಭ್ಯ ಇದೆ. ಎಲ್ಲರೂ ಪುಸ್ತಕ ತಗೊಂಡು ಓದಿ. ನಿಮ್ಮ ಮಕ್ಕಳಿಗೆ ಮೊಬೈಲ್ ಕೊಡಬೇಡಿ ಅಂತ ನಾವು ಹೇಳೋದಿಲ್ಲ. ಒಂದು ಕೈಲಿ ಮೊಬೈಲ್ ಕೊಟ್ಟರೆ ಇನ್ನೊಂದು ಕೈಲಿ ಪುಸ್ತಕ ಕೊಡಿ ಅಂತ ಅಷ್ಟೇ ಹೇಳ್ತೀವಿ. ಯಾಕಂತಂದ್ರೆ ಅದು ನಮ್ಮ ಕರ್ತವ್ಯ. ನಮಸ್ಕಾರ.